ಹಗರಣಗಳ siddaramaiah ಹಗರಣಗಳ ವೀರ, ಈ ರೀತಿ ಟೈಟಲ್ ಕೊಡಬಹುದು ಅವರಿಗೆ. ಈಗ ಇಂಥ ಪರಿಸ್ಥಿತಿಗೆ ಈಗ ಅವರು ಬಂದಿದ್ದಾರೆ. ಎಲ್ರಿಗೂ ಹೇಳ್ತಿದ್ರು, ನನ್ನಲ್ಲಿ ಕಪ್ಪು ಚುಕ್ಕೆ ತೋರಿಸ್ಬಿಡಿ ಯಾರಾದ್ರು ಅಂತ. ಇನ್ಯಾಕಪ್ಪ ನಾವು ತೋರ್ಸಕ್ ಪ್ರಯತ್ನ ಮಾಡಬೇಕು? ಕಪ್ಪು ಚುಕ್ಕೆ ಏನು ಅಂತ ನಿಮ್ಗೆ ಗೊತ್ತಾಗೋಯ್ತಲ್ಲ ಈಗ. ಈಗ ಕಪ್ಪು ಚುಕ್ಕೆ ತೋರಿಸಿ ನೀವೇ ತೋರಿಸ್ಕೊಂಡಿದ್ದೀರಿ, ಇನ್ನು ನಾಟಕ ಬೇಡ. ನೀವೀಗ ಸೈಟ್ಗಳನ್ನ ಸರೆಂಡರ್ ಮಾಡಿದ್ರೂ ಅದರ ಬೆಲೆ ಅಷ್ಟೇ, ನೀವು ಮಾಡದೇ ಇದ್ದಿದ್ರೂ ಬೆಲೆ ಅಷ್ಟೇ. ಆದ್ರೆ ನಿಮ್ಮ ಬಂಡತನ ಬಯಲಾಯ್ತು, ನಿಮ್ಮ ಗರ್ವ ಭಂಗ ಆಯ್ತು. ನೀವು ಏನೇನು ಎಲ್ಲರಿಗೂ ಪತ್ರಕರ್ತರಿಂದ ಹಿಡಿದು ರಾಜಕಾರಣಿಗಳವರೆಗೆ ಯಾರ್ಯಾರನ್ನ ಯಾವ್ಯಾವ ರೀತಿ ಛೇಡಿಸಿದ್ರಿ, ಆದ್ರೆ ಅದನ್ನು ಉಳಿಸ್ಕೊಳ್ಳಕ್ಕೆ ನಿಮ್ಮಿಂದ ಆಗ್ಲಿಲ್ಲ. ಆದ್ರೆ ಒಂದು ತಿಳ್ಕೊಳ್ಳಿ, ಮಳೆ ಬಂದು ಎಲ್ಲಾ ಕಡೆನೂ ಬೇಕಾದಷ್ಟು ಗುಂಡಿಗಳು ಬಿದ್ದುಬಿಟ್ಟಿವೆ. ಆ ಗುಂಡಿ ಮುಚ್ಚಕ್ ನಿಮಗೆ ಆಗ್ಲಿಲ್ಲ. ಆದ್ರೆ ಕಾಂಗ್ರೆಸ್ನವರೇ ತೋಡಿರೋ ಗುಂಡಿಗೆ ನೀವೇ ಬಿದ್ದುಬಿಟ್ರಲ್ಲ siddaramaiah ನವರೇ. ನಿಮ್ಮ ಸ್ನೇಹಿತರುಗಳೇ ಜೊತೆ ಜೊತೆ ಇದ್ಕೊಂಡೇ ನಿಮ್ಮ ಗುಂಡಿ ತೋಡಿದ್ರು, ನಿಮ್ಗೆ ಅದು ಅರ್ಥ ಆಗ್ಲಿಲ್ಲ, ಆ ಗುಂಡಿಯಲ್ಲಿ ಬಿಟ್ಬಿಟ್ರೆ. ನಾನು ಇವತ್ತು ನಿಮ್ಮ ಪತ್ರಕರ್ತರ ಮುಖಾಂತರ ನಾನು ಒಂದು ಮನವಿ ಮಾಡ್ತೇನೆ, siddaramaiah ನವರು ತಕ್ಷಣ ರಾಜೀನಾಮೆ ಕೊಡಬೇಕು ಒಂದು. ಎರಡನೇದು, ಈ ವಿಚಾರದಲ್ಲಿ ಕೆಲವರೆಲ್ಲ ಮೂಗನ್ನ ಉದ್ದುದ್ದ ಮಾಡ್ಕೊಂಡು ಎಲ್ಲಾ ಕಡೆ ತೋರಿಸ್ತಿದ್ರಲ್ಲ ಮಂತ್ರಿಗಳು, ನಿಮ್ಮನ್ನ ಡಿಪೆಂಡ್ ಮಾಡಲಿಕ್ಕೆ, ನಿಮ್ಮನ್ನ ಯಾರ್ಯಾರು ಈ ವಿಚಾರದಲ್ಲಿ ಡಿಪೆಂಡ್ ಮಾಡಿದ್ರೋ ಅವರು ಕೂಡ ರಾಜೀನಾಮೆ ಕೊಡಬೇಕು. ಯಾಕೆ ಅಂತಂದ್ರೆ ಸುಳ್ಳುಗಳಿಗೆ, ಭ್ರಷ್ಟಾಚಾರಕ್ಕೆ, ವಂಚನೆಗಳಿಗೆ ಸಹಕಾರ ಕೊಡೋದಿದೆಯಲ್ಲ, ಅದು ಮಾಡುವವರಷ್ಟೇ ತಪ್ಪು ಅವರದು ಕೂಡ. ನಿಮ್ಮ ಬಂಡೆಗಳಂತೆ ನಿಮ್ಮ ಹಿಂದೆ ನಿಂತಿದ್ದೀವಿ ಅಂದ್ರಲ್ಲ, ಈಗ ನೀವೆಲ್ಲರೂ ಕೂಡ ರಾಜೀನಾಮೆ ಕೊಡಬೇಕು. ಭಾರತೀಯ ಜನತಾ ಪಕ್ಷ ಮಾನ್ಯ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಬೆಂಗಳೂರಿನಿಂದ ಮೈಸೂರುವರೆಗೆ ಪಾದಯಾತ್ರೆ ಮಾಡಿದ್ವಿ. ಮೂರು ವಿಚಾರಗಳನ್ನು ಇಟ್ಕೊಂಡಿದ್ವಿ: SCP TSP ಹಣದ್ದು, ವಾಲ್ಮೀಕಿ ನಿಗಮದ ಭ್ರಷ್ಟಾಚಾರದ್ದು, ಮತ್ತೆ ಮೂಡಾದು. ನಾವು ಮೈಸೂರಿಗೆ ಇಟ್ಕೊಂಡಿದ್ರಿಂದ ಇದು ಮೂರನೇ ವಿಚಾರ ಹೆಚ್ಚು ಪ್ರಚಲಿತವಾಯಿತು. ಆದ್ರೆ ಒಂದು ಹೇಳ್ತೇನೆ, ನಾವು ಇವತ್ತು really we succeeded in our mission to expose Siddaramaiah and his team.
Totally a corrupt government. ನಮಗೆ ಇವತ್ತು ಎಷ್ಟು ಖುಷಿಯಾಗಿದೆ ಅಂತಂದ್ರೆ, ನಾವು ಸರ್ಕಾರ ನಮ್ಮದು ಬಂದಿಲ್ಲ ಇವತ್ತು ನಿಜ, ಆದ್ರೆ ನಾವು ಸರ್ಕಾರ ಮಾಡಲಿಲ್ಲ. ಆದ್ರೆ ಖುಷಿ ಎಷ್ಟಾಗಿದೆ ಅಂದ್ರೆ, ಸುಳ್ಳುಗಳನ್ನೇ ಹೇಳಿ ವಂಚನೆ ಮೋಸ ಮಾಡಿ ಜನರ ದಾರಿ ತಪ್ಪಿಸಿ ತಂದಿದ್ದ ಒಂದು ಸರ್ಕಾರ ಇವತ್ತು ನಮ್ಮ ಮುಂದೆ ಸೋತು ಶರಣಾಗಿದೆ, ಸೋಲನ್ನು ಕಂಡಿದೆ ಆ ಸರ್ಕಾರ. ಅಂದ್ರೆ ಬಿಜೆಪಿ ಈಗ ಸರ್ಕಾರ ಮಾಡಿದಷ್ಟೇ ನಮಗೆ ಖುಷಿಯಾಗಿದೆ ಅಂತಕ್ಕಂಥದ್ದನ್ನು ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆದ್ರಿಂದ ಮಾನ್ಯ ಮುಖ್ಯಮಂತ್ರಿಗಳು ಇನ್ನು ತಡ ಮಾಡಬಾರದು. ಈಗ ನಿಮಗೆ ಯಾವುದೇ ಯೋಗ್ಯತೆ ಆ ಸ್ಥಾನದಲ್ಲಿ ಮುಂದುವರಿಯಲಿಕ್ಕೆ ಇಲ್ಲ. ಇನ್ನೂ ಉದ್ದಟತನ ಮಾಡಿದರೆ ಇನ್ನಷ್ಟು ಜನರ ಶಾಪಕ್ಕೆ ನೀವು ಗುರಿಯಾಗ್ತೀರಿ. ತಕ್ಷಣ ರಾಜೀನಾಮೆ ಕೊಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.